ಜಯ ಜಯ ರಾಮ ರಘುಕುಲ ಸೋಮ, ಜಯ ಜಯ ಸೀತಾರಾಮ. ಧನುಜರ ಪಾಲಿಗೆ ಆಗುವ ನವಯಮ, ಜಯ ಜಯ ಜಾನಕಿ ರಾಮ. ಓಹೋಹೋ, ಎಲ್ಲರಿಗೂ ಸ್ವಾಗತ. ಬಹಳ ದಿನಗಳ ನಂತರ ಮತ್ತೆ ಭೇಟಿ. ಈಗ ಈ ಗೊಂಡಾರಣ್ಯದ ನಡುವೆ ಇರುವ ಆ ಪ್ರದೇಶ ಇದೆಯಲ್ಲ, ಅದೇ ದಂಡಕಾರಣ್ಯ. ದುರ್ಗಮ ಪ್ರದೇಶ, ರಕ್ಕಸರ ಉಪಟಳ, ಕಾಡು ಪ್ರಾಣಿಗಳ ಭಯ. ನಿಮಗೂ ಭಯ ಆಗುತ್ತಿದೆಯಾ? ನನಗಂತೂ ಇಲ್ಲಪ್ಪ. ಯಾಕೆಂದರೆ ರಾಮಲಕ್ಷ್ಮಣರಿದ್ದಾರೆ. ನಾವು ಅವರ ಜೊತೆಯಲ್ಲೇ ಇರೋಣವೇ? ಬನ್ನಿ ಹಾಗಾದರೆ. ಸದ್ದು ಸದ್ದು ನೋಡಿ, ಅಲ್ಲಿ ಋಷ್ಯಾಶ್ರಮ. ಮಾತೆ ಅನಸೂಯಾದೇವಿ ಮತ್ತು ಅತ್ರಿ ಮುನಿಗಳ ಆಶ್ರಮವದು. ಅವರೇ ಬರುತ್ತಿದ್ದಾರೆ.
ಸಹನಾ ಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಅಯೋಧ್ಯೆಯ ದಶರಥ ಮಹಾರಾಜನ ಪುತ್ರ, ಕೌಸಲ್ಯೆಯ ಕುಮಾರ ರಾಮಚಂದ್ರ ನಾಮಕನಾದ ನಾನು ಪತ್ನಿ ಸೀತೆಯೊಂದಿಗೆ ಅಭಿವಂದಿಸಿಕೊಳ್ಳುತ್ತಿದ್ದೇನೆ.
ಮಿತ್ರನಂದನನಾದ ನಾನು ಲಕ್ಷ್ಮಣ ವಂದಿಸಿಕೊಳ್ಳುತ್ತಿದ್ದೇನೆ.
ರಾಮ ಲಕ್ಷ್ಮಣರೇ, ನಿಮಗೆ ಒಳಿತಾಗಲಿ. ನೀವು ಅರಣ್ಯವಾಸಿಯಾಗಿ ಬಂದಿರುವ ಸುದ್ದಿ ನಮಗೆ ತಿಳಿದಿದೆ. ನೀವು ಇಲ್ಲಿಗೆ ಬಂದಿರುವುದು ನಮಗೂ ಸಂತೋಷವೇ. ನೀವು ಇಲ್ಲಿ ಕೆಲವು ದಿನಗಳಿದ್ದು ವಿಶ್ರಮಿಸಿಕೊಳ್ಳಿ.
ತಮ್ಮ ಔದಾರ್ಯಕ್ಕೆ ಶರಣಾಗಿದ್ದೇವೆ ಮಹರ್ಷಿಗಳೇ. ನಾವಿಂದು ವನಗಮನಿಗಳು, ಹಾಗಾಗಿ ಹೆಚ್ಚು ಅವಧಿ ಒಂದೇ ಕಡೆ ಇರುವಂತಿಲ್ಲ.
ಆಗಬಹುದು, ಆದರೆ ಸೀತೆಯು ಇದ್ದಾಳೆ. ಹಾಗಾಗಿ ಒಂದೆರಡು ದಿನ ಈ ಪುಣ್ಯಾಶ್ರಮದಲ್ಲಿಯೇ ತಂಗಿ ನಮ್ಮ ಆತಿಥ್ಯ ಸ್ವೀಕರಿಸಿ. ಸಮೀಪದಲ್ಲಿಯೇ ಸರೋವರವಿದೆ, ಮಿಂದು ಬನ್ನಿ.
ತಮ್ಮಿಚ್ಛೆಯಂತೆ ಆಗಲಿ ಮಾತೆ.
ಸೀತಾ, ನೀನು ಜನಕ ಮಹಾರಾಜನ ಮಗಳು, ದಶರಥ ಮಹಾರಾಜನ ಸೊಸೆ, ರಾಮಚಂದ್ರನ ಮಡದಿ. ಸಜ್ಜನರಿಗೆ ಕಷ್ಟಗಳು ಬರುವುದು ಸಾಮಾನ್ಯ, ಆದರೆ ಶಾಶ್ವತವಲ್ಲ.
ಕತ್ತಲೆ ಕಳೆದ ಮೇಲೆ ಬೆಳಕು ತನ್ನಿಂದ ತಾನೇ ಬರುವುದು. ಧೈರ್ಯದಿಂದ ಎದುರಿಸು. ಸತ್ಯ ಧರ್ಮ ಪಾಲನೆಯೇ ನಮ್ಮ ಗುರಿ.
ಆಗಲಿ ಮಾತೆ, ನಿಮ್ಮ ಮಾತೆಂದರೆ ಮುತ್ತಿನಂತೆ. ನಿಮ್ಮ ಹಿತವಚನಕ್ಕೆ ತಕ್ಕಂತೆ ನಡೆದುಕೊಳ್ಳುತ್ತೇನೆ. ತಮ್ಮ ಆಶೀರ್ವಾದದ ಬಲವೊಂದಿದ್ದರೆ ಜಯಿಸಬಲ್ಲೆವು ಎಂಬ ನಂಬಿಕೆ ನಮಗಿದೆ. ಈ ಕಾಡಿನಲ್ಲಿ ನಿಮ್ಮನ್ನು ಕಂಡಿದ್ದು ನಮಗೆ ನಮ್ಮ ಹೆತ್ತವರನ್ನೇ ಕಂಡಷ್ಟು ಸಂತಸ ಉಂಟು ಮಾಡಿದೆ.
ಸೀತಾ, ಇದೋ ನೋಡು, ಈ ದಿವ್ಯ ಮಾಲಿಕೆಗಳು, ಆಭರಣಗಳು, ಇವೆಲ್ಲ ನಿನಗೆ ಕಾಣಿಕೆಗಳು. ಇಂದು ನಿನ್ನನ್ನು ಅಲಂಕರಿಸಿ ಕಳುಹಿಕೊಡುತ್ತೇನೆ. ನೀನು ಪತಿವ್ರತೆಯೂ ಹೌದು, ಶುಚಿವ್ರತೆಯಾಗಿ ಬಾಳು ಮಗಳೇ.
ಆಗಲಿ ಮಾತೆ, ನಿಮ್ಮ ಮಾತೃಪ್ರೀತಿಗೆ ನಾನು ಶಿರಬಾಗುತ್ತೇನೆ. ರಾಮ ಲಕ್ಷ್ಮಣರೇ, ನೀವು ಅರಣ್ಯವಾಸವನ್ನು ಸುಖವಾಗಿ ಮುಗಿಸಿ. ರಕ್ಕಸರ ಬಗ್ಗೆ ಎಚ್ಚರದಿಂದಿರಿ. ಮುಂದೆ ಅಗಸ್ತ್ಯರ ಆಶೀರ್ವಾದ ಪಡೆದು ಮುಂದೆ ಹೋಗಿ. ನಿಮಗೆ ಒಳಿತಾಗಲಿ.
ತಮ್ಮಿಂದ ನಾವು ಅನುಗ್ರಹೀತವಾದೆವು. ಹೋಗಿ ಬರುತ್ತೇವೆ.
ಅತ್ರಿ ಮಹರ್ಷಿಗಳ ಆಶೀರ್ವಾದ ಪಡೆದು ಅಗಸ್ತ್ಯರ ಮಾರ್ಗದರ್ಶನದಂತೆ ರಾಮ, ಲಕ್ಷ್ಮಣ, ಸೀತೆಯರು ಪಂಚವಟಿಗೆ ಬಂದಿದ್ದಾರೆ. ಭವ್ಯವಾದ ವಟವೃಕ್ಷಗಳಿರುವ ಕಾರಣ ಇದಕ್ಕೆ ಪಂಚವಟಿ ಎಂದು ಹೆಸರು. ಲಕ್ಷ್ಮಣ ಸುಂದರವಾದ ಎಲೆಮನೆಯನ್ನು ನಿರ್ಮಿಸಿದ್ದಾನೆ. ಅರಮನೆಗಿಂತಲೂ ಸುಂದರವಾಗಿದೆ ಈ ಎಲೆಮನೆ. ಮೊದಲೇ ಇದು ರಮ್ಯ ಪ್ರದೇಶ, ಪ್ರಶಾಂತ ಪರಿಸರ. ಇಲ್ಲಿ ದಿನ ಕಳೆದದ್ದೇ ಗೊತ್ತಾಗಿಲ್ಲ ರಾಮ ಲಕ್ಷ್ಮಣರಿಗೆ. ಅರಮನೆಯಿಂದ ಹೊರಟು ಬಂದ ನಂತರ ಅವರ ಅರಣ್ಯವಾಸಕ್ಕೆ ಇಂದಿಗೆ 12 ವರ್ಷ ಕಳೆದಿದೆ. ಇಷ್ಟು ದಿನ ಅದೆಷ್ಟೋ ರಾಕ್ಷಸರನ್ನು ಕೊಂದು ಕಳೆದಿದ್ದಾರೆ. ಆದರೂ ಅವರ ಉಪಟಳ ಕಡಿಮೆಯಾಗಿಲ್ಲ. ಇನ್ನಷ್ಟು ದಿನ ಎಚ್ಚರದಿಂದ ಇರಬೇಕಾಗಿದೆ.
ನಾನು ಲಂಕೆಯ ರಾವಣನ ತಂಗಿ ಶೂರ್ಪನಖಿ. ಇಲ್ಲೆಲ್ಲ ಮನುಷ್ಯರ ವಾಸನೆ ನನ್ನ ಮೊಂಡು ಮೂಗಿಗೆ ಬಡಿಯುತ್ತಿದೆ. ಮಾನವರ ಮಾಂಸ ತಿನ್ನದೆ ಬಹಳ ದಿನಗಳಾಯ್ತು. ಇಂದು ಸಿಕ್ಕಿದೆ. ಎಲ್ಲಿ ಎಲ್ಲಿ ಮನುಷ್ಯರು? ಓ, ಒಬ್ಬರಲ್ಲ ಇಬ್ಬರಿದ್ದಾರೆ. ಒಳ್ಳೆಯದೇ ಆಯ್ತು. ಇಂದೊಂದು, ನಾಳೆಗೆ ಮತ್ತೊಂದು.
ಎಲ್ಲ ಎಲ್ಲ ಹುಡುಗ ಚಂದ ಇದ್ದಾನೆ, ಇವನನ್ನು ತಿನ್ನುವುದಾ? ಬೇಡ ಬೇಡ, ಪಕ್ಕದಲ್ಲಿ ಒಬ್ಬಳಿದ್ದಳಲ್ಲ, ಅವಳನ್ನು ತಿಂದರಾಯ್ತು. ಆದರೆ ಇವನ ಹತ್ತಿರ ಹೋಗುವುದು ಹೇಗೆ? ಈ ಘೋರ ರೂಪದಿಂದ ಹೋದರೆ ಅವನು ಒಪ್ಪೋದಿಲ್ಲ. ಅದಕ್ಕೆ ಹಾ, ಉಪಾಯ ಇದೆ. ರೂಪ ಬದಲಿಸಿ ಹೋಗುತ್ತೇನೆ, ಅದೇ ಸರಿಯಾದ ದಾರಿ.
ಯಾರು ನೀನು? ಇಂತಹ ಕಾಡಿನಲ್ಲಿ ಒಬ್ಬಳೇ?
ನಾನೊಬ್ಬಳು ದೇವಕನ್ಯೆ. ನಿಮ್ಮನ್ನು ನೋಡಿ ಮೆಚ್ಚಿಕೊಂಡಿದ್ದೇನೆ. ನಿನ್ನನ್ನೇ ಮದುವೆಯಾಗಲು ಬಯಸಿದ್ದೇನೆ.
ನಾನೀಗಾಗಲೇ ಮದುವೆಯಾದವನು. ಇವಳು ನನ್ನ ಹೆಂಡತಿ.
ಅವಳನ್ನು ಬಿಟ್ಟು ಬಿಡು. ಅವಳನ್ನು ನಾನು ತಿಂದು ತೇಗಿ ಬಿಡುತ್ತೇನೆ.
ಇವಳು ಒಬ್ಬಳು ರಕ್ಕಸಿಯೇ ಇರಬೇಕು. ತಕ್ಕ ಶಾಸ್ತಿ ಇವಳಿಗೆ ಆಗಬೇಕು. ನೋಡು, ನನಗಿಂತ ಒಬ್ಬ, ಓ ಅಲ್ಲಿ ನನ್ನ ತಮ್ಮನಿದ್ದಾನೆ. ಅವನು ಒಬ್ಬನೇ, ಅವನು ಮತ್ತೂ ಚಲುವ. ಅವನನ್ನು ಕೇಳು. ಅವನು ಒಪ್ಪಿದರೆ ನೋಡು, ನಾನು ಹೇಳಿದ್ದೇನೆ ಅನ್ನು, ತಿರುಗು, ನಿನ್ನ ಬೆನ್ನಿನ ಮೇಲೆ ಬರೆದು ಕಳಿಸುವೆ. ಅವನು ಹಾಗೆಯೇ ಮಾಡುತ್ತಾನೆ.
ಓಹೋ, ಇವನು ಅವನಿಗಿಂತ ಚಲುವನೇ ಹೌದು. ನಿನ್ನ ಅಣ್ಣ ಕಳಿಸಿದ್ದಾನೆ, ನನ್ನ ಬೆನ್ನಿನ ಮೇಲೆ ಬರೆದಿದ್ದಾನೆ, ಓದು, ನನ್ನ ಮದುವೆಯಾಗಬೇಕಂತೆ.
ಅಣ್ಣ ಕಳಿಸಿದ್ದಾನೆ, ಅರ್ಥವಾಯಿತು. ಕತ್ತಿ ಹರಿತವಾಗಿದೆ, ಶಾಸ್ತಿ ಮಾಡುತ್ತೇನೆ.
ಅಯ್ಯೋ, ನೀನು ನಗುತ್ತೀಯ? ನೋಡು, ನೀನು ಅಳುವಂತೆ ಮಾಡುತ್ತೇನೆ.
ಓ ಆರ್ಯ, ಯಾಕೋ ನನಗೆ ತುಂಬಾ ಭಯವೆನಿಸುತ್ತಿದೆ ರಾಮ.
ಚಿಂತೆ ಮಾಡಬೇಡ ಸೀತಾ, ನಾವಿದ್ದೇವೆ. ಈಗ ವಿರಮಿಸು.
ರಕ್ಕಸಿ ನೆರವಿಗೆ ಖರದೂಷಣರು ರಾಮನ ಬಾಣಕ್ಕೆ ತೆತ್ತರು ಹರಣ. ರಕ್ಕಸಿ ಬಂದಳು ಲಂಕಾಪಟ್ನಕ್ಕೆ, ಅಣ್ಣನ ಕಿವಿಯನ್ನು ಊದಿದಳು. ರಾಮನ ಹೆಂಡತಿ ಚೆಲುವೆಯು ಅಣ್ಣ, ಅವಳು ನಿನಗೆ ಜೋಡಿಯು ಅಣ್ಣ, ಇಲ್ಲಿಗೆ ಬೇಗನೆ ಕರೆತಾರಣ್ಣ. ಆಗ ರಾವಣ ಏನು ಮಾಡಿದ ಗೊತ್ತೇ? ರಕ್ಕಸ ರಾವಣ ಬಂದ ಬಂದ, ಮಾವ ಮಾರೀಚನ ಕರೆ ತಂದ, ಚಿನ್ನದ ಜಿಂಕೆ ನೀ ಆಗೆಂದ, ಠಕ್ಕುತನದಲ್ಲಿ ತಾನ್ ಸನ್ಯಾಸಿಯಾದ. ಬಂದ ಬಂದ ಸನ್ಯಾಸಿ ಬಂದ. ಅದೇ ನೋಡಿ, ಮಾಯದ ಜಿಂಕೆ ಇತ್ತಲೇ ಬರುತ್ತಿದೆ.
ರಾಮ ರಾಮ, ನೋಡು ನೋಡು, ಎಷ್ಟು ಚಂದವಾಗಿದೆ ಆ ಜಿಂಕೆ. ಮೈಯೆಲ್ಲ ಬಂಗಾರದ ಬಣ್ಣ, ಅದರ ಕಣ್ಣು ನೋಡು, ಚಂದವೋ ಚಂದ. ಪುಟ್ಟ ಪುಟ್ಟ ಕಾಲ್ಗಳು ನನಗೆ ಬೇಕು ರಾಮ, ಅದು ಬೇಕು. ಹೋಗು, ಅದನ್ನು ನನಗಾಗಿ ಹಿಡಿದು ತಾ.
ಅದು ರಕ್ಕಸರ ಮಾಯೆಯೇ ಸೀತಾ. ಎಲ್ಲಾದರೂ ಬಂಗಾರದ ಬಣ್ಣದ ಜಿಂಕೆ ಇರುತ್ತದೆಯೇ ಹೇಳು?
ನನಗದು ಬೇಕೇ ಬೇಕು ರಾಮ, ಹೋಗು, ಅದನ್ನು ಹಿಡಿದು ತಾ.
ಯಾಕೋ ನೀನಿಂದು ಬಹಳ ಹಠ ಮಾಡುತ್ತಿರುವೆ. ತಮ್ಮ ಲಕ್ಷ್ಮಣ, ನಿನ್ನ ಅತ್ತಿಗೆಯ ಆಸೆ ಇಂದು ಅತಿಯಾಗಿದೆ. ಹೆಂಡತಿಯ ಬಯಕೆ, ಆ ಜಿಂಕೆಯನ್ನು ತರಲು ನಾನೇ ಹೋಗುತ್ತೇನೆ. ಅದುವರೆಗೂ ನೀನಿಲ್ಲಿಯೇ ಇದ್ದು ಅತ್ತಿಗೆಯನ್ನು ರಕ್ಷಿಸಿಕೊಂಡಿರು.
ಆಗಲಿ ಅಣ್ಣ, ಆದರೆ ಎಚ್ಚರದಿಂದಿರು ಅಣ್ಣ.
ಲಕ್ಷ್ಮಣ.
ಲಕ್ಷ್ಮಣ, ಆ ಧ್ವನಿ ರಾಮನದೇ. ಅವನಿಗೇನೋ ಅಪಾಯವಾಗಿದೆ, ಹೋಗು, ನೋಡು ನೋಡು.
ಇಲ್ಲ ಅತ್ತಿಗೆ, ರಾಮನಿಗೇನೂ ಆಗಿರುವುದಿಲ್ಲ, ಇದೆಲ್ಲ ಮಾಯೆ.
ಇಲ್ಲ ಲಕ್ಷ್ಮಣ, ನೀನು ಯಾವ ಬೇರೆ ಕೆಟ್ಟ ಉದ್ದೇಶ ಇಟ್ಟುಕೊಂಡು ಹೋಗುತ್ತಿಲ್ಲ.
ಮಾತೆ, ಆಗಲಿ, ನೀನು ಹೇಳಿದಂತೆ ಹೋಗುತ್ತೇನೆ. ಇಲ್ಲಿ ಗೆರೆಯನ್ನು ಹಾಕಿದ್ದೇನೆ, ಇದನ್ನು ನೀನು ದಾಟಿ ಹೊರಬರಬೇಡ. ನಾವು ಬರುವವರಿಗೆ ಕ್ಷೇಮವಾಗಿರು.
ಭವತಿ ಭಿಕ್ಷಾಂ ದೇಹಿ, ಭವತಿ ಭಿಕ್ಷಾಂ ದೇಹಿ. ಭಿಕ್ಷೆ ನೀಡುವಾಗ ಮಧ್ಯದಲ್ಲಿ ಯಾವುದೇ ಅನುಮಾನದ ಗೆರೆ ಇರಲೇಬಾರದು. ಈಚೆ ಬಂದು ನೀಡಿ. ಭವತಿ ಭಿಕ್ಷಾಂ ದೇಹಿ.
ರಾವಣ ತನ್ನ ಪುಷ್ಪಕ ವಿಮಾನದಲ್ಲಿ ಹೋಗುವಾಗ ರಕ್ಷಿಸಿ ಕಾಪಾಡಿ ಎನ್ನುವ ಆರ್ತನಾದವನ್ನು ಕೇಳಿ ಜಟಾಯುವೆಂಬ ಹದ್ದು ರಾವಣನ ಮುಂದೆ ಬರುತ್ತದೆ.
ಏ ದುಷ್ಟ, ಅದೆಲ್ಲಿಗೆ ಕದ್ದೊಯ್ಯುತ್ತಿರುವಿ? ಬಿಡು ಅವಳನ್ನು.
ನನ್ನ ಶಕ್ತಿಗಳು ನನ್ನ ಕಾಲಿನ ಹೆಬ್ಬೆರಳಲ್ಲಿದೆ.
ನನ್ನ ಶಕ್ತಿ ನನ್ನ ರೆಕ್ಕೆಯಲ್ಲಿದೆ.
ಓ ಓ ಓ ಪಕ್ಷಿಯೇ, ನನ್ನ ರಕ್ಷಣೆಗಾಗಿ ಬಂದ ನೀನೇ ಅಪಾಯಕ್ಕೆ ಸಿಲುಕಿದೆ. ನನ್ನ ರಾಮನಿಗೆ ಸುದ್ದಿ ಹೇಳುವವರೆಗೂ ನಿನಗೆ ನಿನ್ನ ಉಸಿರು ಇರಲಿ, ನಿನಗೆ ರಾಮ ದರ್ಶನವಾಗಲಿ.
ರಾವಣ ಸೀತೆಯನ್ನು ಎಳೆದುಕೊಂಡು ಹೋಗುತ್ತಾನೆ. ಸೀತೆ ತನ್ನ ಗಂಟಲಲ್ಲಿದ್ದ ಕೆಲವು ಆಭರಣಗಳನ್ನು ಕೆಳಗೆ ಎಸೆಯುತ್ತಾಳೆ. ರಾಮ ಲಕ್ಷ್ಮಣರು ಇಬ್ಬರು ಪರ್ಣಕುಟಿಗೆ ಬಂದಾಗ ಸೀತೆಯನ್ನು ಕಾಣದೆ ಪ್ರಲಾಪಿಸುತ್ತಿದ್ದಾರೆ. ಏನೋ ಅಪಾಯವಾಗಿದೆ. ಗಿಡ ಮರ ಬಳ್ಳಿಗಳನ್ನು ನನ್ನ ವೈದೇಹಿಯನ್ನು ಕಂಡಿರೆ ಎಂದು ರಾಮ ಕೇಳುತ್ತಾ ಸೀತೆಯನ್ನು ಎಲ್ಲೆಲ್ಲಿಯೂ ಹುಡುಕುತ್ತಾನೆ. ಅದೋ ಅಲ್ಲಿ ನೋಡಿ, ಜಟಾಯು ತನ್ನ ರೆಕ್ಕೆಯನ್ನು ಕಳೆದುಕೊಂಡು ರಾಮ ರಾಮ ಎಂದು ಭಜಿಸುತ್ತಾ ಬಿದ್ದಿದ್ದಾನೆ. ರಾಮ ಲಕ್ಷ್ಮಣರು ಜಟಾಯುವಿಗೆ ಉಪಚರಿಸುತ್ತಿದ್ದಾರೆ.
ರಾಮ ರಾಮ ಅಂತೋ ಬಂದೆಯಾ? ನೀನು ಬರುವೆ ಎಂದು ನನಗೆ ಗೊತ್ತಿತ್ತು ರಾಮ.
ಏನಾಯಿತು? ಹೇಗೆ?
ಇವೆಲ್ಲ ರಾವಣನ ಕುತಂತ್ರ ರಾಮ. ಅವನೇ ಸೀತೆಯನ್ನು ಹೊತ್ತೊಯ್ದಿದ್ದಾನೆ. ನಾನು ಅವನು ಎದುರಿಸಿದೆ. ಅವನು ನನ್ನ ರೆಕ್ಕೆಯನ್ನು ಕಡಿದ. ಸೀತೆಯವರ ಪ್ರಸಾದದಿಂದ ನೀನು ಬರುವವರೆಗೆ ಉಸಿರು ಬಿಗಿ ಹಿಡಿದಿದ್ದೇನೆ. ನಿನ್ನ ಸೀತೆಯನ್ನು ಅಪಹರಿಸಿದವನು ಲಂಕೆಯ ರಾವಣ.
ಆಗಲಿ ಜಟಾಯು, ನಿನ್ನ ಉಪಕಾರವನ್ನು ನಾನೆಂದಿಗೂ ಸ್ಮರಿಸುತ್ತೇನೆ. ಉಪಕಾರಕ್ಕೆ ಮತ್ತೊಂದು ಹೆಸರೆಂದರೆ ಜಟಾಯು ಎಂದಾಗಲಿ.
ರಾಮ ಲಕ್ಷ್ಮಣರು ಜಟಾಯುವಿಗೆ ಮೋಕ್ಷವನ್ನು ಕರುಣಿಸಿ ಸೀತೆಯ ಅನ್ವೇಷಣೆಗೆಂದು ಮುಂದುವರೆದರು. ದಕ್ಷಿಣಕ್ಕೆ ಬರುತ್ತಿದ್ದಂತೆ ಇಲ್ಲೊಂದು ಆಶ್ರಮ. ಶಬರಿ ಎಂಬ ಹಣ್ಣು ಮುದುಕಿ ಅಂಗಳದಲ್ಲಿ ಕುಳಿತು ಒಂದೊಂದೇ ಹಣ್ಣನ್ನು ಆರಿಸುತ್ತಿದ್ದಾಳೆ. ಒಳ್ಳೆಯ ಹಣ್ಣನ್ನು ಹಾಳೆಯ ತಟ್ಟೆಯಲ್ಲಿಟ್ಟು ಸರಿಯಿಲ್ಲದ ಹಣ್ಣನ್ನು ದೂರಕ್ಕೆ ಎಸೆಯುತ್ತಿದ್ದಾಳೆ. ಯಾಕಿರಬಹುದು? ಅದೋ ರಾಮಲಕ್ಷ್ಮಣರು ಇತ್ತ ಕಡೆ ಬರುತ್ತಿದ್ದಾರೆ.
ಅಣ್ಣ, ಅತ್ತಿಗೆ ಸಿಗಲಿಲ್ಲ. ಅದೋ ನೋಡು, ಯಾರೋ ಒಬ್ಬಳು ಅಲ್ಲಿದ್ದಾಳೆ. ಅವಳೇನಾದರೂ ಕಂಡಿರುವಳೆ ಕೇಳೋಣವೇ?
ಆಗಲಿ ತಮ್ಮ, ಬಾ.
ಯಾರು ಬಂದಿದ್ದು? ನನಗೆ ಕಣ್ಣು ಕಾಣಿಸದು.
ಅಜ್ಜಿ, ನಾವು ಅಯೋಧ್ಯೆಯ ರಾಜಕುಮಾರರು. ನಾನು ರಾಮಚಂದ್ರ.
ನಾನು ಲಕ್ಷ್ಮಣ. ನಮಸ್ಕಾರ ತಾಯೇ.
ರಾಮ ರಾಮ, ಕಡೆಗೂ ನೀ ಬಂದೆಯ ನನ್ನ ಬಲಿ. ಮಾತಂಗ ಋಷಿಗಳು ಹೇಳಿದ ಮಾತು ಎಂದಿಗೂ ಸುಳ್ಳಾಗುವುದಿಲ್ಲ. ಬಾ ರಾಮ ಬಾ, ಪ್ರತಿದಿನ ನಿಮಗಾಗಿ ಹಣ್ಣುಗಳನ್ನು ಆರಿಸಿ ಕಾಯ್ತಿದ್ದೆ. ಬಾ, ಹಣ್ಣುಗಳನ್ನು ತಗೋ.
ಅಣ್ಣ, ಅವಳು ಕಚ್ಚಿದ ಹಣ್ಣು, ಎಂಜಲು ಬೇಡ ಅಣ್ಣ.
ಕಚ್ಚಿ ನೋಡಿ, ರುಚಿಯಾದ ಶುಚಿಯಾದ ಹಣ್ಣು ಮಾತ್ರ ಕೊಡುವೆ.
ತಮ್ಮ, ಅವಳು ಶುದ್ಧ ಮನಸ್ಸಿಂದ ಕೊಟ್ಟ ಹಣ್ಣು, ತಿನ್ನಲು ಯೋಗ್ಯ ಹಣ್ಣು. ಅವಳಿಗದು ತೃಪ್ತಿ. ನೀನೂ ತಿನ್ನು.
ಆಗಲಿ ಅಣ್ಣ.
ಅಯ್ಯ ರಾಮ, ಇಷ್ಟು ದಿನ ನಿನ್ನ ದರ್ಶನಕ್ಕೆ ಕಾದಿದೆ. ಇಂದು ನನ್ನ ತಪಸ್ಸು ಫಲಿಸಿದೆ. ನನಗಿನ್ನೇನು ಬೇಡ, ರಾಮ ರಾಮ ಎನ್ನುತ್ತಾ ಇರುವೆ.
ತಮ್ಮಿಚ್ಛೆಯಂತೆ ಆಗಲಿ ತಾಯಿ, ನಾವಿನ್ನು ಬರುವೆವು.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ರಾಮ ದರ್ಶನಕ್ಕೆ ಕಾದು ಬದುಕಿದ್ದ ಮುದುಕಿಯು ಹಿಡಿದಳು ಹಾಸಿಗೆಯ, ಸೋದರರಿಬ್ಬರು ಸೇವೆ ಮಾಡಿದರು ತೀರಿಸಿ ಶಬರಿಯ ಕೋರಿಕೆಯ. ಇಲ್ಲಿಗೆ ಅರಣ್ಯಕಾಂಡ ಸಂಪೂರ್ಣ. ಜಯ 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 ರಾಮ ರಘುಕುಲ ಸೋಮ, ಜಯ ಜಯ ಸೀತಾ ರಾಮ, ಜಯ ಸುಗ್ರೀವ ಜಯ ಜಾಂಬವಂತ, ಜಯ ಜಯ ವಾನರ ಸುಪ್ರೇಮ. ರಾಮ ಲಕ್ಷ್ಮಣರು ಸೀತೆಯನ್ನು ಹುಡುಕುತ್ತಾ ಅದೆಲ್ಲೋ ಹೋಗುತ್ತಿದ್ದಾರಲ್ಲ. ನಾವೀಗ ಬಂದಿರುವುದು ಕಿಷ್ಕಿಂದೆಗೆ. ನೋಡಿ, ಅಲ್ಲಿ ಕಾಣುವುದೇ ಋಷ್ಯಮೂಕ ಪರ್ವತ. ಅಲ್ಲಿರುವವನು ಸುಗ್ರೀವ. ಅವನ ಅಣ್ಣ ವಾಲಿ ತಮ್ಮನೊಡನೆ ಮುನಿಸಿಕೊಂಡು ಅವನನ್ನು ಹೊರಗೆ ಅಟ್ಟಿದ್ದಾನೆ. ಅಣ್ಣನ ಭಯದಿಂದ ಹನುಮ ಜಾಂಬವರೊಡನೆ ಸುಗ್ರೀವನ ಬೀಡು ಈ ಪರ್ವತದಲ್ಲಿಯೇ. ನೋಡಿ, ಅವರೇ ಬರುತ್ತಿದ್ದಾರೆ, ಕಪಿ ಸೈನ್ಯ. ನಾವು ಮರೆಯಾಗೋಣ.
ಅಯ್ಯ, ನಾವು ಅಯೋಧ್ಯೆಯ ದಶರಥನಂದನರು. ನಾನು ರಾಮಚಂದ್ರ, ಇವನು ನನ್ನ ತಮ್ಮ ಲಕ್ಷ್ಮಣ.
ಓ, ತುಂಬ ಸಂತೋಷ. ನಾನು ಸುಗ್ರೀವ, ಇವನು ಹನುಮಂತ, ಇವನು ಜಾಂಬವ.
ನನ್ನ ಪತ್ನಿ ಸೀತೆಯನ್ನು ರಾವಣ ನಾವಿಲ್ಲದ ಹೊತ್ತಿನಲ್ಲಿ ಕದ್ದೊಯ್ದಿದ್ದಾನೆ. ಅವಳನ್ನು ಅರಸುತ್ತಾ ಬಂದವರು ನಾವು.
ಹೌದೇನು? ಕೆಲವು ದಿನಗಳ ಹಿಂದೆ ಆಕಾಶ ಮಾರ್ಗದಿಂದ ಹೆಣ್ಣೊಬ್ಬಳ ಆರ್ತ ಧ್ವನಿ ಕೇಳುತ್ತಿತ್ತು. ಈ ಆಭರಣಗಳು ಪರ್ವತದ ಕೆಳಗೆ ಬಿದ್ದಿದ್ದವು. ಅವುಗಳನ್ನು ನೋಡಿದ ನಮ್ಮ ಕಪಿಗಳು ತಂದು ಇಟ್ಟಿದ್ದಾರೆ. ಬಹುಶಃ ಅವು ಸೀತೆ ಮಾತೆಯದು ಇರಬಹುದೇ? ತೋರಿಸುತ್ತೇನೆ ನೋಡಿ.
ಹೌದು, ಇವೆಲ್ಲ ಸೀತೆಯದೇ. ಮಾತೆ ಅನಸೂಯಾದೇವಿಯವರು ಕೊಟ್ಟದ್ದು.
ರಾಮಚಂದ್ರ, ನಿನ್ನ ಪತ್ನಿಯನ್ನು ಹುಡುಕಲು ನಾನು ಸಹಾಯ ಮಾಡುತ್ತೇನೆ. ಈಗ ನನ್ನಣ್ಣ ವಾಲಿ ನನ್ನ ಪತ್ನಿಯನ್ನು ಕೂಡಿಟ್ಟಿದ್ದಾನೆ. ಅವಳನ್ನು ಬಿಡಿಸಿಕೊಡು.
ಆಗಲೀ ಸುಗ್ರೀವ, ನಿನ್ನಣ್ಣನನ್ನು ಸೋಲಿಸಿ ನಿನಗೆ ಸಹಾಯ ಮಾಡುವೆನು.
ರಾಮಚಂದ್ರ, ಇದು ನಮ್ಮ ಸ್ನೇಹಕ್ಕೆ ಸಾಕ್ಷಿ.
ರಾಮಚಂದ್ರ, ನೀವು ವಾಲಿಯನ್ನು ವಧಿಸಿ ನನಗೆ ಈ ಕಿಷ್ಕಿಂಧೆಯ ಪಟ್ಟವನ್ನು ಕಟ್ಟಿದ್ದೀರಾ. ನನ್ನ ಕೃತಜ್ಞತೆಗಳು ಶ್ರೀರಾಮ. ಇಂದು ಈ ನನ್ನ ಕಪಿ ಸೈನ್ಯಕ್ಕೆ ಆದೇಶಿಸುತ್ತೇನೆ. ಕೇಳಿರಿ ಕೇಳಿರಿ, ಇದು ಸುಗ್ರೀವಾಜ್ಞೆ. ನನ್ನ ಸೈನ್ಯವನ್ನು ನಾಲ್ಕು ವಿಭಾಗ ಮಾಡಿ ನಾಲ್ಕು ದಿಕ್ಕಿಗಳಿಗೂ ಕಳಿಸುತ್ತಿದ್ದೇನೆ. ಇನ್ನು ಒಂದು ತಿಂಗಳೊಳಗೆ ಮಾತೆ ಜಾನಕಿಯನ್ನು ಎಲ್ಲಿದ್ದರೂ ಹುಡುಕಿ ಬರತಕ್ಕದ್ದು. ನಮ್ಮ ಶ್ರದ್ಧೆಯಿಂದ ಕಾರ್ಯದಲ್ಲಿ ತೊಡಗಿ. ಒಂದೊಂದು ದಿಕ್ಕಿಗೆ ಒಬ್ಬೊಬ್ಬರು ಮುಖ್ಯಸ್ಥರು. ಅಯ್ಯ ಹನುಮ, ನೀನು ದಕ್ಷಿಣ ದಿಕ್ಕಿಗೆ ಹೋಗುವುದು. ನಿನ್ನ ಮುಖ್ಯಸ್ಥನಾಗಿ ಅಂಗದ ಇರುತ್ತಾನೆ. ಜಾಂಬವ, ನಲ, ನೀಲ ನಿನ್ನ ಗುಂಪಿನಲ್ಲಿ ಇರುತ್ತಾರೆ. ನಿಮ್ಮ ಕಾರ್ಯದಲ್ಲಿ ಜಯವಾಗಲಿ.
ಅಯ್ಯ ಹನುಮ, ಸೀತೆಯನ್ನು ಹುಡುಕಲು ನೀನೇ ಸಮರ್ಥನೆಂಬ ಭಾವ ನನ್ನದು. ಇದೋ ನೋಡು ರಾಜಮುದ್ರೆಯುಂಗುರ. ನೀನು ಸೀತೆಯನ್ನು ಕಂಡಾಗ ಅವಳು ನಿನ್ನನ್ನ ನಂಬದಿರಬಹುದು. ಆಗ ಈ ಮುದ್ರೆಯುಂಗುರವನ್ನು ತೋರಿಸು. ಮುಂದೆ ಹೋಗುತ್ತಾ ನಿನಗೇ ಗೊತ್ತಾಗುವುದು. ಹೋಗಿ ಬಾ ಹನುಮ, ಜಯವಾಗಲಿ.
ಹಾಗೆಯೇ ಆಗಲಿ.
ಅಯ್ಯ ಅಂಗದ, ಕಪಿವೀರರೇ, ಕಿಷ್ಕಿಂಧೆಯಿಂದ ಹೊರಟು 20 ದಿನಗಳಾದವು. ಮಾತೆಯ ಸುಳಿವು ಸಿಗಲಿಲ್ಲ. ಸಂಪಾತಿ ಹೇಳಿದಂತೆ ಸಮುದ್ರದ ಆಚೆ ಇರುವುದು ಲಂಕೆಯಂತೆ.
ಹೌದು, ಈಗ ಬಂದು ನಿಂತಿರುವುದು ಸಮುದ್ರ ತೀರದ ಮಹೇಂದ್ರಗಿರಿ ಪರ್ವತದ ಮೇಲೆ. ಭೋರ್ಗರೆಯುತ್ತಿರುವ ಈ ಸಮುದ್ರವನ್ನು ಹಾರುವವರು ನಮ್ಮಲ್ಲಿ ಯಾರು? ಅಯ್ಯ ಹನುಮ, ನೀನೊಬ್ಬನೇ ಈ ಸಮುದ್ರವನ್ನು ಲಂಘಿಸಬಲ್ಲೆ.
ನಾನೇ ಇಷ್ಟು ದೊಡ್ಡದಾದ 100 ಯೋಜನದ ಸಮುದ್ರವನ್ನು ನಾನು ಹಾರಬಲ್ಲೆನೇ? ನನ್ನಿಂದಾಗುವುದೇ? ಇಲ್ಲ, ಇಲ್ಲ.
ಹನುಮ, ನಿನಗೆ ನಿನ್ನ ಶಕ್ತಿಯ ಮೇಲೆ ನಂಬಿಕೆ ಇಲ್ಲ. ನೀನು ವಾಯುಪುತ್ರ, ನಿನ್ನ ಶಕ್ತಿ ಅಗಾಧ. ನೀನು ಈ ಸಮುದ್ರವನ್ನು ಹಾರಬಲ್ಲೆ. ಎದ್ದೇಳು ಹನುಮ, ಎದ್ದೇಳು.
ನಿಮ್ಮೆಲ್ಲರ ಹಾರೈಕೆ ಇದ್ದರೆ, ಶ್ರೀರಾಮದೇವರ ಕೃಪೆ ಇದ್ದರೆ ನಾನು ಈ ಕಾರ್ಯವನ್ನು ಮಾಡಬಲ್ಲೆ. ನೀವು ಇಲ್ಲಿಯೇ ಕಾಯುತ್ತೀರಿ, ಮಾತೆಯನ್ನು ಅರಸಿ ಬರುತ್ತೇನೆ. ಜೈ ಬಜರಂಗ, ಜಯ ಜಯ ರಾಮ, ಜಯ ಜಯ ರಾಮ.
ಮರ್ಕಟ ಸೇನೆಯ ಹೊಗಳಿಕೆ ಕೇಳುತ್ತ ಉಬ್ಬಿ ಹೋದನವ ಹನುಮಂತ, ಸಮಾನರಾರಿ ವಾಯುಪುತ್ರನಿದೆ ಎನ್ನುತ್ತ ನೆಗೆದನು ಹಾರುತ್ತ. ಇಲ್ಲಿಗೆ ಕಿಷ್ಕಿಂದಾಕಾಂಡ ಸಂಪೂರ್ಣ.